ಇನ್ನು ನೀವು ಬಂಗಾರದ ಗಣಿ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗದಿದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಬಟನ್ ಅನ್ನ ಕ್ಲಿಕ್ ಮಾಡಿ ಹಾಗೂ ದಿನನಿತ್ಯದ ಅಪ್ಡೇಟ್ಸ್ಗಳಿಗಾಗಿ ಬೆಲ್ ಐಕಾನ್ ಅನ್ನ ಪ್ರೆಸ್ ಮಾಡಿ.
ಶಾಸಕ ಮುನಿರತ್ನ ವಿರುದ್ಧ ಕಾನೂನು ಸಚಿವ ಎಚ್ ಕೆ ಪಾಟೀಲ್ ಇವರು ತಮ್ಮ ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ. ಗದಗ ನಗರದಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ನಾವು ಕೇಳಿಕೊಳ್ಳುವ ಮೊದಲು ನಾವು ಅವರನ್ನು ದಲಿತ ವಿರೋಧಿಗಳು ಅಂತ ಹೇಳಲಿಲ್ಲ. ಮಾಧ್ಯಮದವರು ಇದು ಸತ್ಯ ಅಂತ ತಿಳಿದು ಸುದ್ದಿಯನ್ನು ಬಿತ್ತರಿಸಿದ್ದೀರಿ. ಮಾಧ್ಯಮಗಳು ಬಿತ್ತರಿಸಿದ ವಿಷಯದ ಮೇಲೆ ನಾವು ನಂಬಿಕೆಯನ್ನಿಟ್ಟು ಕೆಲಸ ಮಾಡಿದ್ದೇವೆ ಎಂದರು. ಇನ್ನು ಶಾಸಕ ಮುನಿರತ್ನ ಅವರ ಕ್ರಮ ಸರಿಯಾದದ್ದಲ್ಲ, ಜಾತಿ ನಿಂದನೆಯನ್ನು ಮಾಡಿರುವುದು ಘೋರ ಅಪರಾಧವಾಗಿದೆ ಎಂದರು.
ನಾವು ಕೇಳಿಸ್ಕೊಳ್ಳೋಕ್ಕಿಂತ ಮೊದಲೇಕ ನಾವೇನು ಅವ್ರು ದಲಿತರ ವಿರೋಧಿಗಳು ಅಂತ ಹೇಳಿಲ್ಲ, ದಲಿತರ ಬಗ್ಗೆ ನೀವು ಹಿಂಗೆ ಅಂದಿರಿ ಅಂತ ಅಂದಿಲ್ಲ. ನಾವು ಮಾಧ್ಯಮದವರು ನೀವೇನು ಇದು ಸತ್ಯ ಅಂತ ಹೇಳಿ ತಿಳ್ಕೊಂಡು ನೀವು ಬಿತ್ತರಿಸಿದ್ರಿ. ನೀವು ಬಿತ್ತರಿಸಿರ್ತಕ್ಕಂಥ ವಿಷಯದ ಮೇಲೆ ನಾವು ನಂಬಿಕೆಯನ್ನಿಟ್ಟು ಅವರ ಕ್ರಮ ಸರಿಯಾದದ್ದಲ್ಲ. ಜಾತಿ ನಿಂದನೆ ಮಾಡಿರ್ತಕ್ಕಂಥದ್ದು ಘೋರ ಅಪರಾಧ. ಅದರಲ್ಲೂ ಒಬ್ಬ ಶಾಸಕನಾಗಿ ಈ ಪ್ರಜಾಪ್ರಭುತ್ವ ನಾಡಿನೊಳಗೆ ಅದು ಲಂಚಕ್ಕಾಗಿ ಏನು ಹೇಳ್ತಾರೆ ಅವರು? ಏನು ಹೇಳ್ತಾರೆ? ಆ ಇಪ್ಪತ್ತು ಲಕ್ಷ ಕೊಡಬೇಕು, ಇಲ್ಲದೇ ಇದ್ದರೆ ಗೌರವಾನ್ವಿತರು ಮಾತನಾಡುವ ಮಾತುಗಳೇ ಅಲ್ಲ ಅಂಥ ಮಾತುಗಳನ್ನು ಅವನಿಗೆ ಹೇಳ್ತಾರೆ. ಅದನ್ನು ರೆಕಾರ್ಡ್ ಮಾಡಿಕೊಂಡು ನಿಮ್ಮ ಮುಖಾಂತರ ಇವತ್ತು ದೇಶದ ತುಂಬೆಲ್ಲ ಬಿತ್ತರಿಸಿದ್ದೀರಿ. ಇಂಥ ಶಾಸಕನನ್ನು ಶಾಸಕ ಸ್ಥಾನದಿಂದ ನಾವು ಇವ್ರನ್ನ ಅಮಾನತ್ ಮಾಡ್ತೀವಿ ಅಂಥೇಳಿ ಬಿ ಜೆ ಪಿಯವರು ಹೇಳಬೇಕಾಗಿತ್ತು. ಅದರ ಬದಲಿ ನೋಟಿಸ್ ಕೊಡ್ತಾರಂತೆ. ಏಳು ದಿವಸ ನೋಟಿಸ್ ಕೊಡೋಕ್ಕೆ ಏನು ನಿಮ್ಮ ಅಧ್ಯಕ್ಷರ ವಿರುದ್ಧ ಸ್ಟೇಟ್ಮೆಂಟ್ ಕೊಟ್ಟಿದ್ರ? ಏನು ಅವ್ರು ಏನು ಹೇಳಿದಾರೆ ಆ ಶಬ್ದಗಳನ್ನು ಕೇಳಿಸೋದಕ್ಕೆ ಬರೋದಿಲ್ವಾ? ನೂರ ಎಂಟು ಮಾತುಗಳನ್ನು ಹೇಳುವ ಬದಲು ತಕ್ಷಣ ಅವರನ್ನು ನೀವು ಶಾಸಕ ಶಾಸಕಾಂಗದಿಂದ ತಾವು ಅಮಾನತುಗೊಳಿಸಬೇಕಾಗಿತ್ತು. ಅದನ್ನು ಮಾಡಲಿಲ್ಲ. ಅದನ್ನು ಮಾಡದೇ ಕಾಂಗ್ರೆಸ್ನವ್ರ ಮೇಲೆ ಗೂಬೆ ಕುಂಡ್ರಿಸೋದು ಎದಕ್ಕೆ? ಏನು ಸುರೇಶ್ ಏನು ಇವ್ರಿಗೆ ಹಿಂಗನ್ನ ಅಂತ ಹೇಳಿದ್ದ ಡಿ ಕೆ ಸುರೇಶ್ ಅವ್ರ ಮೇಲೆ ಎದಕ್ಕೆ, ಯಾವ ಕಾರಣಕ್ಕಾಗಿ ನೀವು ಆಪಾದನೆ ಕೊಡ್ತೀರಿ? ಅರೆಸ್ಟ್ ಮಾಡಿದ್ರು. ಇಷ್ಟೆಲ್ಲ ಅಂದ್ರೂ ಅರೆಸ್ಟ್ ಮಾಡದೇ ಇರುವಂತಹದ್ದು ಆಗ್ಬೇಕಾ? ಸರ್ಕಾರ ನಡಿಬೇಕು, ಸರ್ಕಾರ ಜನಪರ ಇರಬೇಕು, ಏನು ಶಾಸಕರ ಪರ ಇರಬೇಕು? ನಾವು ಏನು ಮಾಡಬೇಕಾಗಿತ್ತು ಕಾನೂನಿನನ್ವಯ ಮಾಡಿದ್ದೇವೆ, ಮಾಡಿದ್ದು ಸರಿಯಾಗಿದೆ. ಷಡ್ಯಂತ್ರ ಅನ್ನುವಂಥ ಹೆಸರಿನ ಮೇಲೆ ನೀವು ರಾಜಕೀಯ ಮಾಡೋದಕ್ಕೆ ಕೆಲವರು ಮುಂದಾಗಿದ್ದಾರೆ. ಯಾರು ಬಿ ಜೆ ಪಿಯವರಿಗೆ ಯಾವುದೇ ರೀತಿಯಾಗಿರ್ತಕ್ಕಂಥ ಇದನ್ನು ಡಿಫೆಂಡ್ ಮಾಡೋದಕ್ಕೆ ನೈತಿಕ ಶಕ್ತಿ ಇಲ್ಲ. ಜನ ಆಕ್ರೋಶ ಹೊಂದಿದ್ದಾರೆ. ಜಾತಿ ಮೇಲೆ ಹೆಣ್ಮಕ್ಳನ್ನ ಕರೀತೀರಿ ನೀವು.
ಏನು ನಾಚಿಕೆನೇ ಬರಲಿಲ್ವಾ? ಶ್ರೀಮಂತರಿರ್ಬೋದು ನೀವು, ಬಲಾಢ್ಯರಿರ್ಬೋದು ನೀವು, ಆದರೆ ಯಾವ ಕಾರಣಕ್ಕೂ ಮತ್ತೊಬ್ಬರನ್ನ ಅಗೌರವಿಸೋದನ್ನು ಪ್ರಜಾಪ್ರಭುತ್ವ ನಿಮಗೆ ಹಕ್ಕು ಕೊಡೋದಿಲ್ಲ, ಪ್ರಜಾಪ್ರಭುತ್ವ ಅದನ್ನು ಸಹಿಸೋದಿಲ್ಲ. ನೀವು ಈ ರೀತಿ ಮಾತಾಡಿದ್ದಕ್ಕೆ ಜನರ ಆಕ್ರೋಶಕ್ಕೆ ಒಳಗಾಗ್ತೀರಿ.